ಸೊ ನಾವು ಬಂದಿದ್ವಿ Vaidyanatheswara temple ಗೆ.
ನಿನಗೆ ಯಾವ ನನ್ನ ಮಗ ಹೇಳಿತ್ತು ಬಾ ಅಂತ?
ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಟೆಂಪಲ್ ಇಲ್ಲಿ.
ನನ್ನ ಮೇಲೆ ಆಣೆ ಕೇಳು.
ಹಾಂ, ಟೆಂಪಲ್ ಫುಲ್ ನಿಮಗೆ ತೋರಿಸ್ತೀನಿ ಬನ್ನಿ, ಯಾವ ಥರ ಇದೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಶೂಟ್ ಮಾಡ್ತಾಯಿದ್ದೀವಿ. ಕೇಸ್ ಏನೋ ಬೈದರೆ ಗೊತ್ತಿಲ್ಲ, ಬೈಸ್ಕೊಂಡಾದ್ರು ಪರವಾಗಿಲ್ಲ, ಶೂಟ್ ಮಾಡೋದು ಮಾಡಿಬಿಡೋಣ.
ಅದು ನಿನ್ನ ಕರ್ಮ, ನಾವೇನು ಮಾಡೋಣ?
ಸೊ ಆ ಕಡೆಯಿಂದ ಬಳಸ್ಕೊಂಡಲ್ಲಿ ಬಂದು ಗಾಡಿ ಪಾರ್ಕ್ ಮಾಡಿ, ಸೊ ಹಿಂಗೆ ಬಂದು ಇಲ್ಲಿ ಈ ಕಡೆಯಿಂದ ಬಂದರೆ kalyani ಒಳಗಡೆಗೆ ಹೋಗ್ಬೇಕಿಲ್ಲಿ. ಬನ್ನಿ ಯಾವ ಥರ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಇಲ್ಲಿ.
ಮನೆ ಕಿತ್ಕುಡ್ಡಕ ಕೆಲಸ ಏನಿರಲ್ಲ, ಕ್ಯಾಮ್ರಾ ಹಿಡ್ಕೊಂಡು ಬಂದ್ಬಿಡ್ತವೆ.
ಸೊ ಬೇರೆ ಕಡೆ ಎಲ್ಲ ಆದರೆ kalyani ಒಳಗಡೆ ಬಿಡಲ್ಲ ಸೆಂಟ್ರಿಗೆಲ್ಲ. ಸೊ ಇಲ್ಲಿ ಬಿಡ್ತಾ ಇದ್ದಾರೆ. ಇಲ್ಲಿ ಒಬ್ಬರಿಗೆ ಅಷ್ಟೇ ಒಂದು ಟೈಮಲ್ಲಿ ಹೋಗೋಕ್ಕಾಗೋದು. ಇಲ್ಲಿ ಎಷ್ಟು ಕ್ರಿಟಿಕಲ್ ಆಗಿದೆ ನೋಡ್ಬೋದು. kalyani ಮೋಸ್ಟ್ಲಿ ಆಳ ಇರುತ್ತೆ. ಇದು ಅಡಿಕೆ ಮರ ಬಂದೋಬಸ್ತಾಗಿದೆ ಆದ್ರೂ, ಬಟ್ ನಾನು ಬೇರೆ ಜಾಸ್ತಿ ವೆಯ್ಟ್ ಇದ್ದೀವಿ. ಸ್ವಲ್ಪ kalyani ಇದೆ, kalyani ಮಧ್ಯದಲ್ಲಿ ಬಾವಿ ಇದೆ. ಸೊ ನೋಡ್ಬೋದು ಬಾವಿ. ಸೊ kalyani ಮಧ್ಯ ಎಲ್ಲಾದ್ರೂ ನೀವು ಬಾವಿನ ನೋಡಬೇಕು ಅಂತಂದ್ರೆ ಸೊ ವೈದ್ಯನಾಥೇಶ್ವರ ಬರ್ಬೇಕಿಲ್ಲಿ. ಸರ್ ನಿಮ್ಮ ಹೆಸರು ರವಿ ಅಂತನಾ?
ಹಾಂ ಸರ್, ಲಾಸ್ಟು.
ಸರ್ ಇಲ್ಲಿ ಹೇಳಿ ಸರ್, ಇಲ್ಲಿ ದೇವಸ್ಥಾನ ವಿಶೇಷತೆ ಏನು ಹೇಳಿ ಸರ್, ನಿಮ್ಗೆ ಏನಾರು ಗೊತ್ತಿದ್ರೆ.
ನಮಗೂ ಗೊತ್ತಿಲ್ಲ.
ಹ್ಞೂ
ನಿನಗಿದು ಬೇಕಿತ್ತ ಮಗನೇ, ವಾಪಸ್ಸು ಒಂಟಾಗೋ ಶಿವನೇ.
ಯಾರೋ ಫ್ರೆಂಡ್ ಹೇಳಿದ್ರು, ಗೂಗಲ್ ಮ್ಯಾಪ್ ಹಾಕೊಂಡು ಬಂದ್ವಿ.
ಇಲ್ಲಿ
ನೀನು ಏಳು ಮಿಂಡ್ರಿ ಆದ್ರೆ ಹದಿನಾರು ಮಿಂಡ್ರಿ ಕಣ್ಲ.
ಇನ್ನೊಬ್ರು ಇದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ. ಈ ದೇವಸ್ಥಾನದ ಬಗ್ಗೆ ಏನಾದ್ರು ಗೊತ್ತಿದ್ರೆ
ಯಾವನ ಇವನು ಬೆಕ್ಕಂಡ ಬಂದಂಗೆ ಬರ್ತಾನೆ ಇರ್ತಾನೆ.
ಅವರು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಯಾವ ಮಟ್ಟಿಗೆ ಅಂದರೆ ಅವ್ರಿಗೆ ಇತಿಹಾಸನೇ ತಲೆಗಳಲ್ಲಿ ಇಟ್ಕೊಂಡಿದ್ದಾರೆ. ಸರ್ ಹೇಳಿ ಸರ್, ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಏನಾರ ಗೊತ್ತಿದ್ರೆ ಹಂಗೆ ಒಂದು ಅಭಿಪ್ರಾಯ ಹೇಳಿ ಸರ್.
ನನಗೇನು ಗೊತ್ತಿಲ್ಲ ಮಗ, ನನ್ನ ಕೇಳಿದ್ರೆ ನನಗೇನು ಗೊತ್ತಿಲ್ಲ.
ಸರ್ ಇವರು ಯಾರೊಬ್ರು ಇದ್ದಾರೆ ಇಲ್ಲಿ, ಇವ್ರಿಗೆ ಆ್ಯಕ್ಚುಲಿ ಇವ್ರಿಗೂ ಗೊತ್ತಿಲ್ವಂತೆ ಏನು ಅಂತ ಹೇಳ್ಬಿಟ್ಟು. ಇಲ್ಲಿಗೆ ಗೊತ್ತಿಲ್ಲಲ್ಲ ಬರ್ತಾರೆ ಇಲ್ಲಿಗೆ, ನಮ್ಮಲ್ಲಿ ತಲೆ ತಿನ್ನೋಕೆ ಏನು ಕಾರಣ ಬರ್ತಾರಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರಿಸ್ತೀರೋ ನಿಮ್ಮ ಮನೆ ಕಾಯುವಾಗ ಹೋಗ.
ಇದು ಈ ದೇವಸ್ಥಾನದಲ್ಲಿ ಎರಡು ದೇವರ ಆರಾಧನೆ, ಶಿವ ಮತ್ತು ವಿಷ್ಣು.
ಹಾಂ,
ಈ ಥರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಿ ಇಲ್ಲ.
ಹೌದಾ?
ಹೌದು, ಅದೊಂದು ವಿಶೇಷ.
ಹ್ಞೂ
ಮತ್ತು ಆ ಕೊಳದ ನೀರಿನಲ್ಲಿ ಹತ್ತು ಹದಿನೆಂಟು ಬಗೆಯ ಔಷಧಿ ಗುಣವುಳ್ಳ ತೀರ್ಥ, ಮನುಷ್ಯನ ಸರ್ವರೋಗ ನಿವಾರಣಾ ತೀರ್ಥ.
ಹ್ಞೂ ಹಾಂ
ಬೇಕಾದಷ್ಟು ಭಕ್ತಾದಿಗಳು ತಗೊಂಡು ಹೋಗ್ಬೋದು. ಖಾಲಿ ಬಾಟ್ಲಿ ಕೌಂಟರ್ನಲ್ಲಿ ಉಂಟು, ಹತ್ತು ರೂಪಾಯಿ ಕೊಟ್ಟರೆ ಸರಿ.
ಹಾಂ, ಸರಿ ಸರಿ.
ಇದು ಅನಾದಿ ಕಾಲ ಅಂತ ಹೇಳಿದರೆ ಕಲಿಯುಗ ಪ್ರಾರಂಭ ಆಗೋಗಿ ದೇವಸ್ಥಾನ ಓಪನ್ ಆಗಿದೆ.
ಹ್ಞೂ ಹ್ಞೂ
ಇದು ಶಿವಳ್ಳಿ ಬ್ರಾಹ್ಮಣರ ಪರಿಶುದ್ಧವಾದ ದೇವಸ್ಥಾನ, ಎಲ್ರಿಗೂ ಇಲ್ಲಿ ಪೂಜೆ ಸಿಕ್ಕುವುದಿಲ್ಲ. ಮತ್ತು ವಿಶೇಷ ಅಂತ ಹೇಳಿದರೆ ಇಲ್ಲಿ ಐದಾರು ಗರ್ಭಗುಡಿಗಳು ಈಗ ಹೊಸದಾಗಿ ರೆಡಿ ಆಗ್ತಾ ಉಂಟು.
ಹ್ಞೂ, ಹೌದು, ಆಗ್ತಿದೆಯಾ?
ಹೌದು, ಮತ್ತು ಆ ಕೊಳದ ನೀರನ್ನು ತಗೊಂಡು ಹೋಗಿ ಮೂರು ದಿವಸ ಅನಾರೋಗ್ಯ ಇದ್ದವರು ಒಂದೊಂದು ಚಮಚ ಶುದ್ಧದಲ್ಲಿ ಬೆಳಿಗ್ಗೆ ಕುಡಿಬೇಕು.
ಹಾಂ ಹಾಂ ಹಾಂ
ಬಾಕಿ ಇದ್ದದನ್ನು ಸ್ನಾನಕ್ಕೆ ಉಪಯೋಗ ಮಾಡಬೇಕು. ಒಂದು ಕೊಡಕ್ಕೆ ಒಂದು ಚಮಚ ಹಾಕಿ ಸ್ನಾನಕ್ಕೆ ಉಪಯೋಗ ಮಾಡೋದು.
ಹಾಂ
ಎಷ್ಟು ದಿವಸ ಅಂತ ಅಷ್ಟು ದಿವಸ ಸ್ನಾನ ಮಾಡೋದು. ಮತ್ತು ವಿಶೇಷವಾದ ಅನಾರೋಗ್ಯ ಇದ್ದವರಲ್ಲಿ ಇದ್ದವರು ದೇವಸ್ಥಾನದಲ್ಲಿ ಒಂದು ಭಂಡಾರಕ್ಕೆ ಒಂದು ರೂಪಾಯಿ ಕಾಣಿಕೆ ಹಾಕಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಬೇಕು. ಒಂದು ಇಲ್ಲಿ ದೊಡ್ಡ ಹರಿಕೆ ಅಂತ ಹೇಳಿದರೆ ಬಾವಿಗೊಂದು ಹುರಿಹಗ್ಗ ಮತ್ತು ಒಂದು ತಾಮ್ರದ ಕೊಡ ಇಲ್ಲಿ ಒಂದು ಒಪ್ಪಿಸುವುದು.
ಹಾಂ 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 ಸರಿ ಸರಿ.
ಅದು ಈಗ ಇವತ್ತು ನಾಳೆ ಅಂತಲ್ಲ, ಕಮ್ಮಿ ಆಗುವಾಗ ತಂದು ಕೊಡೋದು.
ಹ್ಞೂ
ಹರಿಕೆಗೆ ಹತ್ತು ಹದಿನಾರು ವರ್ಷ ವಾಯ್ದೆ ಉಂಟು.
ಹಾಂ
ಇವತ್ತು ನಾಳೆ ಕೊಡಬೇಕಂತೇನಿಲ್ಲ, ಈ ಕಮ್ಮಿ ಆಗುವಾಗ ತಂದು ಕೊಡೋದು. ಇಲ್ಲಿ ದೊಡ್ಡ ಹರಿಕೆ ಈಗೆಲ್ಲ ಉಂಟು ಇದು.
ಹೌದಾ? ಹಾಂ ಹಾಂ
ಈಗ ಇಲ್ಲಿ ಐದಾರು ಗರ್ಭಗುಡಿ ಆಗಲಿಕ್ಕೆ ಉಂಟು. ಅಮೌಂಟ್ ಈಗ ಕಮ್ಮಿ ಆಗಿದೆ, ಹಾಗೆ ಕೆಲಸ ಸ್ಟಾಪ್ ಆಗಿದೆ ಈಗ.
ಹಾಂ ಇಲ್ಲೆಲ್ಲ ಬರ್ತಾ ಇದ್ದಾರೆ ಈಗ ಜನ ಜಾಸ್ತಿ, ಎಲ್ಲರಿಗೂ ಗೊತ್ತಿದೆಯಾ?
ಜನ ಬರ್ತಾ ಬರ್ತಾ ಇದ್ದಾರೆ. ಹೌದೌದು, ಗೊತ್ತಾಗಿದೆ.
ಹೌದಾ? ಎಷ್ಟು ವರ್ಷದಿಂದ ಇದೆ ಇಲ್ಲಿ?
ಇದೊಂದು ನಾಲ್ಕೈದು ವರ್ಷ ಆಯಿತು.
ಹೌದಾ?
ಹೌದು, ಜನ ಭಕ್ತಾದಿಗಳು ಬರಲಿಕ್ಕೆ ಶುರುವಾಗಿ ಯೂಟ್ಯೂಬಿಗೆ ಹಾಕಿ.
ಶುರುವಾಗಿ. ಹೌದಾ?
ಹೌದು.
ಹಾಂ, ಕೇಳಿಸ್ಕೊಂಡ್ರ ಫ್ರೆಂಡ್ಸ್, ಇಲ್ಲಿ ನಾ ಸ್ಟಾರ್ಟ್ ಆಗಿ ನಾಲ್ಕು ವರ್ಷ ಆಯ್ತಂತೆ. ಅಂದರೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಅದೇ ದುಡ್ಡಿನ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಹೋಲ್ಡ್ ಮಾಡಿದ್ದಾರೆ. ಹಾಂ, ಇನ್ನೂ ಸ್ಟಾರ್ಟಿಂಗಲ್ಲಿದೆ ಎಲ್ಲ. ಇನ್ನು ನಾಲ್ಕು ವರ್ಷ ಆಗಿದೆ ಅಂತ ಸ್ಟಾರ್ಟಾಗಿ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಬಂದು ಒಂದು ಐವತ್ತು ಅರವತ್ತು ಜನ ಬಂದಿದ್ದಾರೆ. ಅವಾಗಲಿಂದ ಇಲ್ಲೇ ಇದ್ದೀವಿ ನಾವು, ಬರ್ತಾ ಇದ್ದಾರೆ. ಓಕೆ, ಇನ್ನೂ ಹೆಚ್ಚಿಗೆ ಜನ ಬನ್ನಿ. Vaidyanatheswara temple ನಿಮಗೆ ಇಲ್ಲಿ ಧರ್ಮಸ್ಥಳದಿಂದ ಬಂದರೆ ಒಂದು ಇಪ್ಪತ್ತು ಕಿಲೋಮೀಟ್ರು. ಸೌತಡ್ಕ ಗಣೇಶ ಅಲ್ಲಿ ಟೆಂಪಲ್ ಇದೆ, ಅಲ್ಲಿಂದ ಒಂದು ನಿಯರ್ ಒಂದು ಟೂ ಕಿಲೋಮೀಟರ್ ಅಷ್ಟೇ. ಆಲ್ರೆಡಿ ಯಾರಿಗೂ ಗೊತ್ತಿರಲ್ಲ ಅನ್ಕೋತೀನಿ. ಮ್ಯಾಪಲ್ಲಿ ಹಾಕೊಳ್ಳಿ vaidyanatheswara temple ಅಂತ. ಹೋಗಿ ಬಂದು ಒಂದ್ಸಲ ವಿಸಿಟ್ ಮಾಡ್ಕೊಂಡು ಹೋಗಿ. ಅರ್ಧಕ್ಕೆ ನಿಂತಿದ್ದಲ್ಲ, ಇದೆಲ್ಲ ಈ ಬ್ಲೂ ಪ್ರಿಂಟ್ ಇದು. ಇಷ್ಟೆಲ್ಲ ಚೆನ್ನಾಗಿ ನಿರ್ಮಾಣ ಮಾಡ್ತಾರೆ. ನೆಕ್ಸ್ಟು ಒಂದೊಂದಕ್ಕೂ ಎಷ್ಟೆಷ್ಟು ಅಮೌಂಟ್ ಆಗುತ್ತೆ ಅಂತ ಅನ್ನೋದೆಲ್ಲ ಹಾಕಿದ್ದಾರೆ. ಇಲ್ಲಿ ಬ್ಲೂ ಪ್ರಿಂಟ್ ತೋರಿಸ್ಮಾಗಿಲ್ಲ. ಹಾಂ ನೋಡಿ. ಸೊ ಇಷ್ಟೆಲ್ಲ ನೆಕ್ಸ್ಟ್ ಇನ್ನೊಂದು ಟೂ ಇಯರಲ್ಲಿ ಆಗ್ಬೋದು ಅಂದ್ಕೊಂಡಿದ್ದೀವಿ. ಅದಷ್ಟೆಲ್ಲ ವಿಸಿಟ್ ಮಾಡಿ. ಇದನ್ನು ಲೊಕೇಶನ್, ಫೋನ್ ನಂಬರು ಯಾರೋ ದಾನಿಗಳಿದ್ರೆ ಮಾಡ್ಬೋದು.